ಇನ್ನು ಕಟ್ಟಿದ ಜೇನನ್ನು ನಾವೇನು ಮಾಡ್ತೀವಿ, ಕೀಳಕ್ಕೆ ಹೋಗ್ತಾ ಅದನ್ನ ಒಂದು ನಮಗೆ ರೈತರಿಗೆ ಒಂದು ಮೈಂಡಲ್ಲಿದೆ, ಅಮಾವಾಸ್ಯೆ ಪೌರ್ಣಮಿಯಲ್ಲಿ ನಮಗೆ ಸಹ ಜೇನುತುಪ್ಪ ತಿನ್ನತ್ತೆ ಖಾಲಿ ಆಗಿಬಿಡುತ್ತೆ ಅಂತ. ಈಗ ನಾನು ಹೇಳಿದೆ, ಸ್ಟೋರೇಜ್ ಮಾಡ್ಕೊಂಡ್ರೆ ನಿಮ್ಗೆ ಉಪವಾಸ ಮಲಗ್ತೀರಾ ನೀವು, ಬೆಳಗಿನ ಆಹಾರ ಇಟ್ಕೊಂಡು ಅದನ್ನ ಖಾಲಿ ಮಾಡ್ತೀರಾ. ಅದು ಅಷ್ಟೇ, ಅಮಾವಾಸ್ಯೆ ಪೌರ್ಣಮಿ ಅಂತ ಏನೂ ಇಲ್ಲ. ಅದರಲ್ಲಿ ಆಹಾರ ಎಲ್ಲಿ ಕೊರತೆಗಳು ಗೊತ್ತಾಗ್ತಾ ಇರ್ತದೆ. ಆಹಾರ ಸಿಗದಂತ ಡೌನ್ ಆದಾಗ ಆ ಜೇನುತುಪ್ಪ ಇರೋದನ್ನ ಸ್ಟಾಕ್ ಮಾಡ್ಕೊಂಡು ಖರ್ಚು ಮಾಡ್ಕೊಂತ ಇರ್ತವೆ. ಅದನ್ನ ಅಮಾವಾಸ್ಯೆ ಪೌರ್ಣಮಿ ದಯವಿಟ್ಟು ಅದನ್ನ ನಿಮ್ಮ ಮನಸ್ಸಲ್ಲಿ ತೆಗೆದ್ಬಿಡಿ. ಆಮೇಲೆ ನಮ್ಮ ರೈತರ ಮೇಲೆ ಜೇನುತುಪ್ಪ ತಿಂದ್ರೆ ನಮಗೆ ಶುಗರ್ ಬರುತ್ತೆ, ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ದಯವಿಟ್ಟು ಜೇನುತುಪ್ಪಕ್ಕೆ ನೀವು ಯಾವ ಕೆಮಿಕಲ್ ಹಾಕಲ್ಲ, ಯಾವ ಸಕ್ಕರೆ ಹಾಕಲ್ಲ, ಸ್ವೀಟ್ ಹಾಕಲ್ಲ, ಅದು ನ್ಯಾಚುರಲ್ ಬರೋ ಅಂತ ಸ ಲಕ್ಷಾಂತರ ಗಿಡಮೂಲಿಕೆಯಲ್ಲಿ ಕಲೆಕ್ಟ್ ಆಗಂತ ಹನಿ ದ್ರವ ರೂಪ ಅಂತ ಕರಿತೀವಿ ಅಷ್ಟೇ, ಬೆಲೆ ಕಟ್ಟುವಾದ ವಸ್ತು ಅಂತ ಕರಿತೀವಿ ಅಷ್ಟೇ. ಅದು ಏನೇ ತಿಂದು ಜೇನುತುಪ್ಪನ ತಿನ್ನಿ, ಒಂದು ಲಿಮಿಟಲ್ಲಿ ತಿನ್ನಿ. ಅದರಿಂದ ಅದು ಜೇನುತುಪ್ಪದಿಂದ ನಮಗೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ಡೌನ್ ಆಗುತ್ತೆ, ಆರೋಗ್ಯಕ್ಕೆ ಇರ್ತೀರಾ. ಕಫ ಇರ್ಬೋದು, ಕೆಮ್ಮಿರೋದು, ಅಸ್ಮ ಇರೋರಿಗೆ ದಯವಿಟ್ಟು ಜೇನುತುಪ್ಪ ಬೇಕೇ ಬೇಕು. ಜೇನುತುಪ್ಪದಿಂದ ರಾಮಬಾಣ. ನೂರು ಗ್ರಾಮು ಜೇನುತುಪ್ಪ ತಿಂದರೆ ನುಗ್ಗೆ ಒಂದು ಕೆ ಜಿ ನುಗ್ಗೆಕಾಯಿ ಸಮಾನ. ನೂರು ಗ್ರಾಮು ಜೇನುತುಪ್ಪ ಬಳಸಿದ್ರೆ ಆರು ಮೊಟ್ಟೆ ಸಮಾನ. ನೂರು ಗ್ರಾಮು ಜೇನುತುಪ್ಪ ತಿಂದರೆ ಒಟ್ಟು ಒಂದು ಕೆ ಜಿ ಮಿಕ್ಸಿ ತರಕಾರಿ ಸಮಾನ. ನೂರು ಗ್ರಾಮು ಜೇನುತುಪ್ಪ ತಿಂದರೆ ಒಂದು ಕೆ ಜಿ ಮಟನ್ ಸಮಾನ. ಕ್ಯಾಲ್ಸಿಯಂ ಇದೆ, ಪ್ರೋಟೀನ್ ಇದೆ ಅದರಲ್ಲಿ, ಶಕ್ತಿ ನಿಮಗೆ ಜೇನುತುಪ್ಪ. ಯಾವುದೇ ಜೇನುತುಪ್ಪದಿಂದ ನಿಮಗೆ ಹಾನಿಕಾರ ಇಲ್ಲ. ಆಮೇಲೆ ನಿಮ್ಗೆ ರಕ್ತ ಪ್ಯೂರ್ ಆಗ್ತೈತೆ ನಿಮ್ಮ ಬಾಡಿಯಲ್ಲಿ. ಮನುಷ್ಯನಿಗೆ ಸರಳವಾಗಿ ರಕ್ತ ನೀರ್ ಥರ ಇದ್ರೆ ನಮಗೆ ಯಾವ ರೋಗ ಇರೋದಿಲ್ಲ. ಯಾವಾಗ ರಕ್ತ ಗಟ್ಟಿಯಾಗ್ತಾ ಬರ್ತಾ ಬಂದ್ರೆ ಅವಾಗ ನೂರೆಂಟು ಕಾಯಿಲೆಗಳು ಅವಾಗಲೇ ಅವನಿಗೆ ಅಟ್ಯಾಕ್ ಅನ್ನೋದು ಸಾಧ್ಯ. ಅವಾಗಲೇ ಹಾರ್ಟ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು ಪ್ರತಿಯೊಂದು ಅವಾಗಲೇ. ಆಮೇಲೆ ಶುಗರು, ಆಮೇಲೆ ನಮಗೆ ನಮಗೆ ಶುಗರು ದಯವಿಟ್ಟು ನೀವು ಇನ್ನೊಂದು ತಿಳ್ಕೊಳ್ಳಿ, ಶುಗರು ನಮ್ಮ ಬಾಡಿಯಲ್ಲಿ ಉತ್ಪಾದನೆ ಆಗೋದು. ಆಮೇಲೆ ನಮ್ಮ ತಲೆಯಲ್ಲಿ ವೈಟ್ ಕೂಡ ಅದು ಅಷ್ಟೇ. ನಮ್ಮ ಟೆನ್ಷನ್
ಅಲ್ಲ, ಅವಕ್ಕೆ ಕೋಪ ಜಾಸ್ತಿ ಬರುತ್ತೆ, ಕಡಿತವೆ.
ಅವಾಗ ಕಡಿತಾವಲ್ಲ, ಒಳ್ಳೇದಾಗತ್ತೆ.
ಯಾವ ಬೇರೆ ಹೋಗಿ ಅಟ್ಯಾಕ್ ಮಾಡಿ ಹಿಂಗೆ ಎತ್ತುತ್ತಾರ ಅವಾಗ ಅಟ್ಯಾಕ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಹಂಗಾಗಿ ನಮಗೆ ಗೊತ್ತಿರಬೇಕು, ಹಿಂಗೆ ಅಟ್ಯಾಕ್ ಮಾಡಿದ ತಕ್ಷಣ ಎತ್ತಬೇಕು ಎತ್ತಬೇಕು. ಆಮೇಲೆ ಸಕ್ಕರೆ ನೀರು ಪ್ಲೇಟ್ ತುಂಬ ಹಾಕಬೇಕು. ನಾನು ಸಪೋರ್ಟ್ಗೆ ನಾನು ಕಡ್ಡಿನ ಹಾಕ್ಬೇಕು ಸಪೋರ್ಟ್ಗೆ, ಇಲ್ಲ ಅಂದರೆ ಅದ್ರ ಮೇಲೆ ಕುಡ್ಕೊಂಡು ಕುಡಿತಾ ಅಂದರೆ ಸತ್ತೋಗ್ಬಿಡ್ತಾರೆ ಅಷ್ಟೇ ನಿಮ್ಕೊಂಡು. ಅದು ಈ ಥರ ಪ್ಲೇಟಲ್ಲಿ ಕೊಡ್ಬೇಕು ನೀವು. ನಿಮ್ಮ ಇದು ಕೊಟ್ಟಿದ ಮೇಲೆ ಆಮೇಲೆ ಇದು ಇದು ಫ್ಯಾಮಿಲಿ, ಹುಳ ಮೊಟ್ಟೆ ಮರಿ ಮಾತ್ರ ಇದರಲ್ಲಿ ಇರೋಕ್ಕೆ ಸಾಧ್ಯ. ಹ್ಞೂ ಇದು ಹನಿ ಚೇಂಬರ್, ಇದು ಸ್ಟೋರೇಜ್ ಮ್ಯಾಗಡೆ ಇದ್ರ ಮೇಲೆ ಬರ್ತದೆ, ಸ್ಟೋರೇಜ್ ಅಂತ ಕರಿತೀವಿ. ಅದೇ ಹನಿ ಕಲೆಕ್ಟ್ ಮಾಡ್ಕೊಂಡು ಇದರಲ್ಲಿ ಎಂಟು ಫ್ರೇಮ್ ಇರುತ್ತೆ, ಇದು ಎಂಟು ಫ್ರೇಮ್ ಇದೆ. ಹಾಗಾಗಿ ಇದನ್ನ ಈ ಥರನೇ ಇಡಬೇಕು, ಹೆಂಗಿರುತ್ತೋ ಹಾಗೆ ಇಡಬೇಕು. ಇಟ್ಟಾಗ ಇದು ಎಂಟು ಇದೇ ಥರ ಜೋಡಿಸ್ಬೇಕು, ಯಾವ ರೀತಿ ಇರುತ್ತೋ ಅದೇ ಥರ ಜೋಡಿಸ್ಬೇಕು ನೋಡಿ. ಹಿಂಗೊಂದು ಹಿಂಗಂಗಿಲ್ಲ, ಒಡೆ ಕೊರೆಗಾಗಲ್ಲ, ಹಿಂಗೆ ಡೈರೆಕ್ಟ್ ಇಷ್ಟನ್ನೇ ಇಡಬೇಕು ಕರೆಕ್ಟಾಗಿ. ಇಟ್ಟರೆ ಅವಾಗ ಇದು ಯಾವಾಗ ಫಿಲಪ್ ಆದಮೇಲೆ ಇಲ್ಲಿ ಬರ್ತೈತೆ.
ಕಟ್ಕೊಂಡು ಮೇಲೆ ಹೋಗುತ್ತೆ.
ಈ ಫಿಲಪ್ ಆದಾಗ ಯಾಚೆ ಕೊಟ್ಟಾಗ ನಿಮಗೆ ಬೇಗ ಮತ್ತೆ ಕೆಲಸ ಕಡಿಮೆ ಆಗ್ತದೆ, ಹನಿ ಬೇಗ ನಿಮಗೆ ಬರೋದಕ್ಕೆ ಆಗ್ತೈತೆ. ಹೀಗಾಗಿ ಒಂದು ಭಾಗ ಒಂದು ಸರಿ ತೆಗೆದ್ರೆ ಎರಡು ಕೆ ಜಿವರೆಗೂ ನಿಮಗೆ ಸಿಗ್ತಾ ಬರುತ್ತೆ. ಒಂದು ಇದರಲ್ಲಿ ಎಂಟು ಫ್ರೇಮ್ ಇರುತ್ತೆ, ಒಂದು ಫ್ರೇಮಲ್ಲಿ ಇನ್ನೂರೈವತ್ತು ಗ್ರಾಮ್, ಒಂದು ಫ್ರೇಮಲ್ಲಿ ಎಂಟು ಫ್ರೇಮಲ್ಲಿ ಇನ್ನೂರು ಗ್ರಾಮ್ ಅಂದರೆ ಎರಡು ಕೆ ಜಿ.
ಹೀಗಾಗಿ ನಿಮಗೆ ವರ್ಷಕ್ಕೆ ನಾಲ್ಕು ಬಾರಿ ಸಮೇತ ತೆಗಿಬೋದು ಹತ್ತು ಕೆ ಜಿ. ಈ ಬಂಡವಾಳ ಹಾಕಿರೋದೆಷ್ಟು? ನಾಲ್ಕು ಸಾವಿರದ ಐನೂರು ರೂಪಾಯಿ. ಐನೂರು ರೂಪಾಯಲ್ಲಿ ನಿಮಗೆ ಸಬ್ಸಿಡಿ ಬಂದಿರೋದೆಷ್ಟು? ಜನರಲ್ ಆದ ಎಪ್ಪತ್ತೈದು ಪರ್ಸೆಂಟ್ ಬರುತ್ತೆ, S C S T ninety percent ಬರುತ್ತೆ. ನೈಂಟಿ ಪರ್ಸೆಂಟ್ ಅಂದರೆ ಎಸ್ ಸಿ ಎಸ್ ಟಿ ಎಷ್ಟು ಬರುತ್ತೆ? ನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಅವರಿಗೆ ಬೀಳ್ತೈತೆ.
ನಿಂತ್ಕೊಳ್ಳಿ, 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 ಹಿಂಗೆ ನಿಂತ್ಕೊಳ್ಳಿ.
ಬನ್ನಿ, ಎಲ್ಲ ಒಂದು ಕ್ಯಾಂಪ್ ತಗೊಂಡು.